ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರ ಬಹುಶಃ ಅತ್ಯಂತ ವಿವಾದಾತ್ಮಕ ಒಟಿಟಿ ರಿಲೀಸ್ಗಳಲ್ಲಿ ಒಂದಾದ ತೆಲುಸು ಕಥಾ cinema ಬಗ್ಗೆ ಇವತ್ತು ಆಳವಾಗಿ ನೋಡೋಣ ಬನ್ನಿ. ಅಬ್ಬಬ್ಬಾ, ನೋಡಿ, ಶುರುವಲ್ಲೇ ಎಂಥ ಎಚ್ಚರಿಕೆ! ಈ cinema ಕುಟುಂಬದ ಜೊತೆ ಕೂತು ನೋಡುವಂಥದ್ದಲ್ಲ. ಆದ್ರೆ ಅದಕ್ಕೆ ಕಾರಣ ರಕ್ತಪಾತನೋ ಕೆಟ್ಟ ಭಾಷೆಯೋ ಅಲ್ಲ. ಬದಲಿಗೆ ಈ ಸಿನಿಮಾದ ಮೂಲ ಕಥೆಯೇ ಅಷ್ಟು ಆಘಾತಕಾರಿಯಾಗಿದೆ. ಸರಿ, ಹಾಗಾದ್ರೆ ಈ ಕಥೆಯಲ್ಲಿ ಬರುವ ಪಾತ್ರಗಳು ಯಾರು, ವಿಮರ್ಶೆ ಅವರನ್ನ ಹೇಗೆ ಪರಿಚಯಿಸುತ್ತೆ ಅಂತ ನೋಡೋಣ. ಮೊದಲಿಗೆ ನಾಯಕ. ಪ್ರೀತಿಗಾಗಿ ಏನ್ ಬೇಕಾದ್ರೂ ಮಾಡೋ ಸಿಕ್ಕಾಪಟೆ ಕೋಪಿಷ್ಟ ಪಾತ್ರ. ಆದ್ರೆ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ನಾಯಕಿ ಅವನಿಗಿಂತ ಒಂದು ಕೈ ಮೇಲು. ಅವಳಿಗೆ ಪ್ರೀತಿ ಬೇಕು, ಆದ್ರೆ ಮದುವೆ ಮಾತ್ರ ಬೇಡವೇ ಬೇಡ. ಕಥೆ ಇಷ್ಟಕ್ಕೆ ಮುಗಿಯಲ್ಲ. ಕಥೆಗೆ ಮೂರನೇ ಮುಖ್ಯ ಪಾತ್ರ ಎಂಟ್ರಿ ಕೊಡುತ್ತೆ. ಈಕೆ ಎಷ್ಟು ಪ್ರಬಲ ಅಂದ್ರೆ ಆನಿಮಲ್ ಸಿನಿಮಾದ ಹೀರೋನೇ ಇವಳ ಮುಂದೆ ಅತ್ತು ಬಿಡಬೇಕಂತೆ. ಈ ಪ್ರೇಮ ಕಥೆಯನ್ನ ಒಂದು ದೊಡ್ಡ ಗೊಂದಲದ ತ್ರಿಕೋಣ ಪ್ರೇಮಕಥೆಯನ್ನಾಗಿ ಮಾಡೋದೇ ಈ ಪಾತ್ರ. ಸರಿ, ಈ ಮೂರು ಪಾತ್ರಗಳು ಸೇರಿ ಸೃಷ್ಟಿಸುವ ಆ ತ್ರಿಕೋನ ಪ್ರೇಮಕಥೆ ಯಾಕೆ ಅಷ್ಟೊಂದು ಆಘಾತಗೊಳಿಸಿತು, ಕಥೆಯ ಕೇಂದ್ರ ಸಂಘರ್ಷ ಏನು ಅಂತ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಲವ್ ಟ್ರಯಾಂಗಲ್ ಅಂದ್ರೆ ಗಂಡ, ಹೆಂಡ್ತಿ, ಆಮೇಲೆ ಇನ್ನೊಬ್ರು, ಹೀಗೆ ತಾನೇ ಇರುತ್ತೆ. ಆದ್ರೆ ಈ cinema ಈ ಕಾನ್ಸೆಪ್ಟನ್ನೇ ತಲೆ ಕೆಳಗು ಮಾಡುತ್ತೆ. ಯಾರು ಗಂಡ, ಯಾರು ಹೆಂಡ್ತಿ, ಯಾರು ಆ ಇನ್ನೊಬ್ರು ಅಂತ ಗೊತ್ತಾದ್ರೆ ತಲೆ ತಿರುಗಿ ಹೋಗ್ಬೋದು. ಮುಖ್ಯ ಆಕ್ಷೇಪಣೆ ಇರೋದೇ ಇಲ್ಲಿ. ಈ ಮೂರು ಮುಖ್ಯ ಪಾತ್ರಗಳು ಒಂದೇ ಮನೆಯಲ್ಲಿ, ಒಂದೇ ಸೂರ್ಯನ ಕೆಳಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಒಟ್ಟಿಗೆ ವಾಸ ಮಾಡ್ತಾರೆ. ಇದೇ ಈ ಕಥೆಯ ಅತ್ಯಂತ ಆಘಾತಕಾರಿ ತಿರುಳು. ಹಾಗಾಗಿ ಇದೊಂದು ಕೇವಲ ಪ್ರೇಮ ಕಥೆ ಅಲ್ಲ, ಬದಲಿಗೆ ಇದೊಂದು ಅಧಿಕಾರದ ಆಟ. ಗಂಡು ಹೆಣ್ಣಿನ ನಡುವೆ ಮಾನಸಿಕವಾಗಿ ಯಾರು ಹೆಚ್ಚು ಬಲಶಾಲಿ, ಈ ಸಮಾಜದಲ್ಲಿ ಯಾರಿಗೆ ಯಾರ ಅವಶ್ಯಕತೆ ನಿಜವಾಗಿ ಇದೆ ಅನ್ನೋ ದೊಡ್ಡ ಪ್ರಶ್ನೆಯನ್ನ ಈ cinema ಕೇಳುತ್ತೆ. ಇಲ್ಲಿಂದ ಮುಂದೆ ಈ cinema ಸಮಾಜದ ಪ್ರತಿಯೊಂದು ನಿಯಮವನ್ನು ಮುರಿತಾ ಸಾಗುತ್ತೆ. ಇದು ತುಂಬಾ ಆಸಕ್ತಿದಾಯಕವಾದ ಭಾಗ. ಈ cinema ಮೂರು ವಿಷಯಗಳಿಗೆ ಸಾಂಕೇತಿಕವಾಗಿ ಬೆಂಕಿ ಇಟ್ಟಾಗೆ. ಮೊದಲನೇದು ಸಂಸ್ಕಾರ, ಅಂದ್ರೆ ನಮ್ಮ ಮೌಲ್ಯಗಳು. ಎರಡನೇದು ಮರ್ಯಾದೆ, ಅಂದ್ರೆ ಸಮಾಜದಲ್ಲಿನ ಗೌರವ. ಮತ್ತು ಮೂರನೇದು ಸಮಾಜದ ಎಲ್ಲ ನಿಯಮಗಳು ಹಾಗೂ ನಿಬಂಧನೆಗಳು. ಕಥೆಗೆ ಇನ್ನೊಂದು ವಿವಾದದ ಲೇಯರ್ ಸೇರ್ಸೋಕೆ ಒಂಬತ್ತು ತಿಂಗಳ ಒಂದು ಟೈಮ್ ಜಂಪ್ ಇದೆ ಅಂತ. ಈಗ ನೀವೇ ಯೋಚನೆ ಮಾಡಿ, ಆ ಒಂದು ವ್ಯವಸ್ಥೆಯಲ್ಲಿ ಒಂಬತ್ತು ತಿಂಗಳ ನಂತರ ಏನಾಗಿರ್ಬೋದು ಅಂತ. ಇದು ಕಥೆಯನ್ನ ಇನ್ನಷ್ಟು ಜಟಿಲಗೊಳಿಸುತ್ತೆ. ಈ cinema ನೋಡೋದಾದ್ರೆ ದಯವಿಟ್ಟು ಒಬ್ರೇ ನೋಡಿ. ಇಲ್ಲ ಅಂದ್ರೆ cinema ಸ್ಕ್ರೀನ್ ಮೇಲೆ the end ಅಂತ ಬಂದ್ಮೇಲೆ ಮನೆಯಲ್ಲಿ ನಿಜವಾದ ಕಥೆ ಶುರು ಆಗ್ಬೋದು. ಪಾಸಿಟಿವ್ ಅಂಶಗಳೂ ಇವೆ. ಸಿನಿಮಾದ ವೇಗ ಚೆನ್ನಾಗಿದೆ ಮತ್ತು ನಟನೆ ಅದ್ಭುತವಾಗಿದೆ ಅಂತ. ಆದ್ರೆ ನಕಾರಾತ್ಮಕ ಅಂಶಗಳು ಅದಕ್ಕಿಂತ ಗಂಭೀರವಾಗಿವೆ. ಸಿನಿಮಾದ ಬರವಣಿಗೆ ತುಂಬಾ ಅಸಂವೇದನಾಶೀಲವಾಗಿದೆ ಮತ್ತು ಅಂತ್ಯ ಅದು ತೀರಾ ಸಮಸ್ಯಾತ್ಮಕವಾಗಿದೆ. ಕೊನೆಯಲ್ಲಿ, ಈ ಸಿನಿಮಾವನ್ನು ನೆಟ್ಫ್ಲಿಕ್ಸ್ನಲ್ಲಿ ನೋಡುವಷ್ಟು ಧೈರ್ಯ ಇದೆಯಾ? ಈ ನಿರ್ಧಾರವನ್ನು ನೋಡುವವರ ವಿವೇಚನೆಗೆ ಬಿಡಲಾಗಿದೆ.